ಶುಲ್ಕ ನಾವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನಲ್ಲಿ ಆಗಲೇ 2016 ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ ಪ್ರಕಾರ BBMP ಸೇರಿ ಎಲ್ಲ ನೋಟಿಫಿಕೇಷನ್ ಆಗಿರುತ್ತದೆ. ಅದನ್ನು ಚಾಲನೆಗೆ ನಾವು ಇದುವರೆಗೂ ತಂದಿಲ್ಲ. ಅದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನಲ್ಲಿ ಏನು ದರ ಇದೆ ಅದಕ್ಕಿಂತ ಕಡಿಮೆ ದರದಲ್ಲಿ ನಾವು ನಮ್ಮ ಇದರಲ್ಲಿ ಬೋರ್ಡ್ನಲ್ಲಿ ರಿಸಾಲ್ವ್ ಮಾಡಿಕೊಂಡು ಗೌರ್ಮೆಂಟ್ಗೆ ಕಳಿಸಿದ್ದೇವೆ. ಗೌರ್ಮೆಂಟಿಂದ ಅಪ್ರೂವಲ್ ಆದಮೇಲೆ ಅದನ್ನು ಚಾಲನೆಗೆ ತರ್ತೇವೆ. ಸೊ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನಲ್ಲಿ ಏನು ರೇಟ್ ಇದೆ ಅದಕ್ಕಿಂತ ಕಡಿಮೆ ರೇಟ್ ನಾವು ಪ್ರಪೋಸ್ ಮಾಡಿದ್ದೀವಿ. ಅದು ಸರ್ಕಾರ ಹಂತದಲ್ಲಿ ಇದೆ. ಅದು ಯಾವಾಗ ಅಪ್ರೂವ್ ಆಗ್ತದೆ ಆ ಡೇಟಿಂದ ನಾವು ಅದನ್ನು ನಮ್ಮ ಆಸ್ತಿ ತೆರಿಗೆ ಏನಿದೆ ಅದರಲ್ಲಿ ಎಂಟ್ರಿ ಮಾಡ್ಕೊಂಡು ಮಾಡ್ತೀವಿ.
ಸರ್, ವಸತಿಗೆ ಎಷ್ಟು, ವಾಣಿಜ್ಯಕ್ಕೆ ಎಷ್ಟು?
ಅದು ಏನಿದೆ ಗೌರ್ಮೆಂಟ್ ಅದರ ಮೇಲೆ ಡಿಸಿಷನ್ ತಗೊಳ್ತದೆ. ಅದು ಇನ್ನೂ ಕಡಿಮೆ ಮಾಡ್ತದೆ ಅಥವಾ ಜಾಸ್ತಿ ಮಾಡ್ತದೆ ನನಗೆ ಹೇಳೋಕ್ಕಾಗಲ್ಲ. ಅದು ಗೌಪ್ಯವಾಗಿ ಇರೋದ್ರಿಂದ ರೂಲ್ಸ್ನಲ್ಲಿ ಏನಿದೆ ನೀವು ನೋಡ್ಬೋದು, ಅದು ರೂಲ್ಸ್ ನೋಟಿಫೈಡ್ ಇದೆ. ಬಟ್ ನಾವು ಪ್ರಪೋಸ್ ಮಾಡೋದ್ರಲ್ಲಿ ಸರ್ಕಾರ ಇನ್ನೂ ಫೈನಲ್ ತೀರ್ಮಾನ ತೆಗೆದುಕೊಳ್ಳದೇ ಇರೋದರಿಂದ ನಾವು ಅದನ್ನು ಈಗ ಈ ಹಂತದಲ್ಲಿ ನಿಮಗೆ ಹೇಳಲ್ಲ.
ಸರ್, ನೀವು ಎಷ್ಟು ಕೊಟ್ಟಿದ್ದೀರಾ ಸರ್?
ಬಟ್ ಕಡಿಮೆ ಇದೆ. ಆ ರೇಟ್ ಏನಿದೆ from the solid waste management ರೂಲ್ಸಿಂದ ಕಡಿಮೆ ಇದೆ.
ಸರ್, ಈಗ ಬೇರೆ ರಾಜ್ಯದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದೆನೂ ಕೂಡ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ವಿರೋಧ ವ್ಯಕ್ತವಾಗಿ ಕ್ಯಾನ್ಸಲ್ ಆಗಿದೆ.
ಈಗ solid waste management rules national ರೂಲ್ಸ್ನಲ್ಲಿ ಕೂಡ ಡ್ರಾಫ್ಟ್ ರೂಲ್ಸ್ ಇದೆ. ಆ ಬೇರೆ ಬೇರೆ ರಾಜ್ಯಗಳು ಅದನ್ನು ಅಡಾಪ್ಟ್ ಮಾಡಿದ್ದಾರೆ. ಈಗ ಪಂಚಾಯಿತಿಯವರು ಕೂಡ 1 ರೂಪಾಯಿ ಪರ್ ಮನೆಗೆ ಪರ್ ದಿನ ಇನ್ನೂ ಅಂತ ಲೆಕ್ಕ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಲಿಡ್ ವೇಸ್ಟ್ಗಾಗಿ ಅವರು ಕೂಡ ಶುಲ್ಕ ಹಾಕ್ತಾ ಇದ್ದಾರೆ. ಹೀಗಾಗಿ ಶುಲ್ಕ ಹಾಕುವುದು ಬಹಳ ಪ್ರಮುಖವಾದ ವಿಚಾರ. ಅದು ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇದೆ. ನಮ್ಮ ರಾಜ್ಯದಲ್ಲಿಯೂ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ನಡೀತಾ ಇದೆ. ಬೇರೆ ಮುನ್ಸಿಪಾಲ್ಟಿಯಲ್ಲಿ ಏನು ನಡೀತದೆ ನಮಗೆ ಅಷ್ಟೇನು ಗೊತ್ತಿಲ್ಲ ಕರ್ನಾಟಕ ರಾಜ್ಯದಲ್ಲಿನೇ. ಬಟ್ ನಾವು ಅದನ್ನು ಚಾಲನೆಗೆ ತರಬೇಕು ಅಂತ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಸರ್, ಈಗ ವೆಬ್ ಪೋರ್ಟಲ್ ಮಾಡ್ತಾ ಇದ್ದಾರೆ ಸರ್ ಆರೋಗ್ಯ ಇಲಾಖೆ, ಈ ಶಿಶು ಮರಣಗಳು ತಪ್ಪಿಸೋದಕ್ಕೆ ಹಾಗೂ ಭ್ರೂಣ ಹತ್ಯೆ.
ಅದು ಏನಾಗಿದೆ ನಮ್ಮ.